ನಮಸ್ಕಾರ ಸ್ನೇಹಿತರೆ, CRK ಕ್ರಿಯೇಷನ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ಯಾರೆಲ್ಲ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಅಂತ ಹೇಳ್ತಾ, ಇವತ್ತು ಈ ಒಂದು ವಿಡಿಯೋದಲ್ಲಿ ನೀವು ನೋಡುವಂಥದ್ದು ಗೃಹಲಕ್ಷ್ಮಿ ಕಂತಿನ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಕೊಡ್ತೀವಿ. ಯಾವ ಕಂತುಗಳು ಬರ್ತಾ ಇದೆ, ಯಾವ ಕಂತುಗಳು ಇನ್ನೂ ರಿಲೀಸ್ ಆಗಿಲ್ಲ ಅನ್ನೋದ್ರ ಬಗ್ಗೆ. ಹಾಗೆ ಮತ್ತೊಂದು ಬಂಪರ್ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ, ಗೃಹಲಕ್ಷ್ಮಿ ಸಂಘ ಅನ್ನುವಂತ ಒಂದು ಹೊಸ ಯೋಜನೆಯನ್ನ ಸರ್ಕಾರ ತಂದಿರುವಂತದ್ದು. ಅದರಲ್ಲಿ ನಿಮಗೆ ಸಾಲ ಸೌಲಭ್ಯ ಸಿಗ್ತಾ ಇದೆ, ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಯಾರು ಕೂಡ ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಇನ್ನು ಮೊದಲನೇದಾಗಿ ಗೃಹಲಕ್ಷ್ಮಿ ಹಣದ ಬಗ್ಗೆ ತಿಳ್ಕೊಳ್ಳೋಣ. ಇಪ್ಪತ್ತೆರಡನೇ ಕಂತು ಏನಿತ್ತು ಅದನ್ನ ಕಂಪ್ಲೀಟ್ ಆಗಿ ಎಲ್ಲರಿಗೂ ಕ್ಲಿಯರ್ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಕ್ಲಿಯರ್ ಆಗಿಲ್ಲ, ಮೊನ್ನೆ ಮಧ್ಯಾಹ್ನ ಎರಡು ಗಂಟೆಯಿಂದ ಮತ್ತೆ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇಪ್ಪತ್ತೆರಡನೇ ಕಂತಿನ ಬಗ್ಗೆ ಮಾಹಿತಿ ಇದೆ. ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಂದ್ರೆ ಇಪ್ಪತ್ಮೂರು ಇಪ್ಪತ್ಮೂರನೇ ಕಂತು ಅಕ್ಟೋಬರ್ ಅಲ್ಲಿ ಬರಬೇಕಿತ್ತು, ಇಪ್ಪತ್ನಾಲ್ಕನೇ ಕಂತು ನವೆಂಬರ್ದು, ಹಾಗೆ ಇಪ್ಪತ್ತೈದನೇ ಕಂತು ಡಿಸೆಂಬರ್ದು. ಸದ್ಯಕ್ಕೆ ಈ ಮೂರು ಕಂತುಗಳು ಏನಿದೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟೆಡ್ ಮಾಹಿತಿ ಇಲ್ಲ. ಯಾರೇನೇ ಹೇಳಿದ್ರು ಕೂಡ ನಂಬೇಡಿ. ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಬಗ್ಗೆ ಇನ್ನು ಏನೂ ಕೂಡ ಮಾಹಿತಿ ಅವರು ಹೇಳಿಲ್ಲ. ಯಾಕೆ ಆ ಮಾಹಿತಿನ ಇನ್ನೂ ಹೇಳಿಲ್ಲ ಅನ್ನೋದನ್ನ ಕೂಡ ಹೇಳ್ತೀನಿ. ಯಾಕಂದ್ರೆ ಹೊಸ ಅಪ್ಡೇಟ್ ಕೂಡ ಬರ್ತಾ ಇದೆ, ಎಲ್ಲರೂ ಕೂಡ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಕಂತಿನ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಇನ್ನು ಗೃಹಲಕ್ಷ್ಮಿದು ಇಪ್ಪತ್ತೆರಡನೇ ಕಂತನ್ನ ಸದ್ಯಕ್ಕೆ ಯಾರ್ಯಾರಿಗೆಲ್ಲ ಕೊಟ್ಟಿಲ್ಲ, ಅದ್ರ ಹಿಂದಿಂದ ಏನೇನೆಲ್ಲ ಪೆಂಡಿಂಗ್ ಇತ್ತು ಅದಷ್ಟನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಇಪ್ಪತ್ತೆರಡನೇ ಕಂತು ಕ್ಲಿಯರ್ ಆದ ನಂತರ ಕಂಪ್ಲೀಟ್, ಅದಾದ ಮೇಲೇನೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಇದು ಯಾಕೆ ಡಿಲೇ ಆಗ್ತಾ ಇದೆ ಅಂತ ಕೂಡ ಹೇಳ್ತೀನಿ, ಕಂಪ್ಲೀಟ್ ವಿಡಿಯೋನ ನೋಡಿ. ಮತ್ತೊಂದು ಭರ್ಜರಿ ನ್ಯೂಸ್ ಅನ್ನೋದಾದ್ರೆ ಅಥವಾ ಒಂದು ಹೊಸ ಅಪ್ಡೇಟ್ಸ್ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಹಿಳೆಯರಿಗೆ ಸಾಲ ಸೌಲಭ್ಯ ಕೊಡ್ತಾ ಇದ್ದಾರೆ ಗವರ್ನಮೆಂಟ್ ಕಡೆಯಿಂದ, ಇದೇ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ. ಗೃಹಲಕ್ಷ್ಮಿ ಸಂಘ ಅನ್ನುವಂತಹ ಒಂದು ಯೋಜನೆಯ ಅಡಿಯಲ್ಲಿ ನಿಮಗೆ ಸಾಲ ಸೌಲಭ್ಯ ಸಿಗ್ತಾ ಇದೆ. ಎಲ್ಲಿಂದ ಎಲ್ಲಿವರೆಗೂ ಅಂತ ಅಂದ್ರೆ ಇಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷ ಮತ್ತು ಮೂರು ಲಕ್ಷದವರೆಗೂ ಕೂಡ ನಿಮಗೆ ಸಾಲ ಸಿಗುತ್ತೆ. ಅದು ಕಮ್ಮಿ ಬಡ್ಡಿ ದರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕಾರಣ, ಮಹಿಳೆಯರು ಅದನ್ನ ಯಾವ್ದಾದ್ರು ಅಪ್ಡೇಟ್ಗೆ ಅಥವಾ ಅವರ ಬಿಸ್ನೆಸ್ಗಳಿಗೆ ಯುಟಿಲೈಸ್ ಮಾಡಿಕೊಂಡು ಅವರು ಒಂದು ಅವರ ಇಂಡಿಪೆಂಡೆಂಟ್ ಲೈಫ್ನ ಅಥವಾ ಅರ್ನಿಂಗ್ಸ್ ಲೈಫ್ನ ಲೀಡ್ ಮಾಡಬೇಕು ಅನ್ನೋ ಒಂದು ಕಾರಣ ಅಥವಾ ಉದ್ದೇಶನ ಇಟ್ಕೊಂಡು ಈ ಒಂದು ಯೋಜನೆಯನ್ನ ತಂದಿರುವಂತದ್ದು. ಹೇಗೆಲ್ಲ ಇದರ ಉಪಯೋಗ ಪಡ್ಕೋಬಹುದು ಅಂದ್ರೆ, ಮೊದಲನೇದಾಗಿ ನೀವು ಕೆನರಾ ಬ್ಯಾಂಕ್ನಲ್ಲೇ ಅಕೌಂಟ್ನ ಓಪನ್ ಮಾಡಬೇಕು. ಇವಾಗ ಏನೆಲ್ಲ ನಿಮ್ ಗೃಹಲಕ್ಷ್ಮಿ ಬರ್ತಾ ಇದೆ ಆ ಅಕೌಂಟ್ ಆಗೋದಿಲ್ಲ, ಅಥವಾ ಬೇರೆ ಬೇರೆ ಏನಾದ್ರೂ ಅಕೌಂಟ್ ಇದೆ ಅದು ಕೂಡ ಆಗೋದಿಲ್ಲ. ಕೆನರಾ ಬ್ಯಾಂಕ್ ಅಲ್ಲೇ ನಿಮ್ಮ ಹತ್ರ ಆಲ್ರೆಡಿ ಅಕೌಂಟ್ ಇದೆ ಅಂದ್ರೆ ಅದು ಕೂಡ ಆಗೋದಿಲ್ಲ. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅಂತಾನೆ ಒಂದು ಹೊಸದಾಗಿ ಏನು ಗೃಹಲಕ್ಷ್ಮಿ ಸಂಘದ ಅಡಿಯಲ್ಲಿ ನೀವು ಒಂದು ಹೊಸ ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ನ ಓಪನ್ ಮಾಡಬೇಕು. ಆ ಅಕೌಂಟ್ಗೆ ನೀವು ಎರಡ್ ಸಾವಿರನ ನೋಂದಣಿ ಮಾಡಬೇಕಾಗತ್ತೆ. ಅದಾದ ನಂತರ ನಿಮಗೆ ಆ ಒಂದು ಏನು ಈ ಯೋಜನೆಯಲ್ಲಿ ಸಿಗುವಂತಹ ಸಾಲ ಸೌಲಭ್ಯ ಸಿಗುವಂಥದ್ದು. ಇದ್ರ ಬಗ್ಗೆ ಇನ್ನೂ ಕಂಪ್ಲೀಟ್ ಡೀಟೇಲ್ಸ್, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾವ ತರ ನಾವು ಅದನ್ನ ಮಾಡಬೇಕು, ಹೇಗೆಲ್ಲ ಅರ್ಜಿ ಸಲ್ಲಿಸಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ನ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತರು ಯಾರಿರ್ತಾರೆ ಅವರಿಗೆ ಕಂಪ್ಲೀಟ್ ಡೀಟೇಲ್ಸ್ನ ಹೇಳ್ತಾರೆ. ಏನಾದರೂ ಡೌಟ್ಸ್ ಇದ್ರೆ ನೀವು ಅವ್ರ ಹತ್ರ ಹೋಗಿ ಕೇಳ್ಕೋಬಹುದು, ಹೇಗೆ ಅರ್ಜಿ ಅಪ್ಲೈ ಮಾಡುವಂಥದ್ದು, ಅದಕ್ಕೆ ಎರಡ್ ಸಾವಿರ ಹೇಗೆ ಪೇ ಮಾಡುವಂಥದ್ದು, ಅವ್ರಿಗೆಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ ಹೋಗಿದೆ. ಇಲ್ಲ ಅಂದ್ರೆ ಹತ್ತೊಂಬತ್ತನೇ ತಾರೀಕಿನ ನಂತರ ನೀವ್ ಏನ್ ಮಾಡಬೇಕು, ಹೇಗ್ ಮಾಡಬೇಕು ಅನ್ನೋದನ್ನ ಗವರ್ನಮೆಂಟೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನೋಟಿಫಿಕೇಶನ್ ಬಿಡ್ತಾರೆ. ಅದಾದ ನಂತರ ನಾನು ನಿಮಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿಮಗೆ ಬೇಕು ಅಂದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇದು ಒಂದು ಉಪಯೋಗನ ಕಂಪ್ಲೀಟ್ ಎಲ್ಲರೂ ಪಡೆದುಕೊಳ್ಳಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಕಂಪ್ಲೀಟ್ ಇಂಟ್ರೆಸ್ಟ್ ನಿಮಗೆ ಕಮ್ಮಿ ಬೀಳುವಂಥದ್ದು, ಎಷ್ಟು ಇಂಟ್ರೆಸ್ಟು, ಯಾವ ಯಾವ ಕಂತಿನ ಬೇಸಿಸ್ ಆಗಿ ನೀವು ಕಟ್ಕೊಂಡು ಹೋಗ್ಬೇಕು, ಇದೆಲ್ಲವೂ ಕೂಡ ಈ ಒಂದು ಸಂಘ ಉದ್ಘಾಟನೆಯ ನಂತರ ನಿಮಗೆ ಮಾಹಿತಿನ ಅವ್ರು ತಿಳಿಸ್ಕೊಡ್ತಾರೆ. ಸದ್ಯಕ್ಕೆ ಇಷ್ಟು ಹೇಳಿದರೆ ನಿಮಗೆ ಸಾಲ ಸೌಲಭ್ಯನ ಕೊಡ್ತೀವಿ ನಮ್ಮ ಕಡೆಯಿಂದ, ಅದು ಕಮ್ಮಿ ಬಡ್ಡಿ ದರದಲ್ಲಿ ಅಂತ ಒಂದು ಹೊಸ ಯೋಜನೆ ಬಂದಿದೆ. ಇದು ಎಲ್ಲರಿಗೂ ಉಪಯೋಗ ಆಗುವಂಥದ್ದು. ಮತ್ತೆ ಇನ್ನೊಂದು ಏನು ಅಂತ ಅಂದ್ರೆ ಆಲ್ರೆಡಿ ಅರ್ಜಿ ಸಲ್ಲಿಸೋದಕ್ಕೆ ಶುರು ಮಾಡಿದ್ದಾರೆ ಅಂತ ಕೂಡ ಒಂದು ಅಫಿಷಿಯಲ್ ಮಾಹಿತಿ ಇದೆ. Almost twenty five member twenty five thousand ಇಪ್ಪತ್ತೈದು ಸಾವಿರ ಮಹಿಳೆಯರು ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದಾರಂತೆ. ಅಂದ್ರೆ ಅಂಗನವಾಡಿ ಕಾರ್ಯಕರ್ತರಿಗೆ ಆಲ್ರೆಡಿ ಮಾಹಿತಿ ಹೋಗಿದೆ, ಅವರು ಎಷ್ಟು ಜನಕ್ಕೆ ತಿಳಿಸಿದ್ದಾರೆ ಇದ್ರ ಬಗ್ಗೆ, ಹಾಗೆ ಅವರು ಅರ್ಜಿನ ಸಲ್ಲಿಸೋದಕ್ಕೆ ಶುರು ಮಾಡಿದ್ದಾರೆ. ನೀವು ಕೂಡ ಅರ್ಜಿ ಹಾಕಬೇಕು ಅಂದ್ರೆ ಮಿಸ್ ಮಾಡದೆ ನಿಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ಕೇಳಿ. ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬೇಕು, ಅರ್ಜಿ ಹೇಗೆ ಹಾಕಬೇಕು, ಏನ್ ಮಾಡಬೇಕು, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ನಲ್ಲಿ ತಿಳಿಸಿ. ನಾನು ನಿಮಗೆ ಹೇಗೆ ಅರ್ಜಿ ಹಾಕೋದು, ಹೇಗೆ ಈ ಒಂದು ಸಾಲ ಸೌಲಭ್ಯನ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಮಾಡಿ ಹಾಕ್ತೀನಿ. ಇನ್ನು ಮತ್ತೊಂದು ವಿಷಯ ಏನಂದ್ರೆ, ಯಾಕೆ ಡಿಲೇ ಆಗ್ತಿದೆ ಅಂತ ಹೇಳ್ತೀನಿ ಅಂತ ಹೇಳಿದೆ. ಡಿಲೇ ಆಗೋದಕ್ಕೆ ಕಾರಣ ಈ ಒಂದು ಹೊಸ ಯೋಜನೆನ ತಂದಿದ್ದಾರೆ, ಇದ್ರ ಬಗ್ಗೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಇರೋದ್ರಿಂದ ಇದು ಹೇಗೆ ಯೋಜನೆನ ಮಾಡಬೇಕು, ಇದರ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ಗಳು, ಏನ್ ಇನ್ಫಾರ್ಮೇಶನ್ಸ್ಗಳು ಬೇಕು, ಇದನ್ನ ಯಾರ್ಯಾರಿಗೆ ಸಾಲ ಸೌಲಭ್ಯನ ಕೊಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಇನ್ವಾಲ್ವ್ಮೆಂಟ್ನ ತೋರಿಸ್ತಾ ಇರೋದ್ರಿಂದ ಈ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದನೇ ಕಂತಿನ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಮಾಹಿತಿನ ಯಾರು ಕೂಡ ಹೇಳ್ತಾ ಇಲ್ಲ. ಈ ಉದ್ಘಾಟನೆಯ ನಂತರ ಈ ಒಂದು ಯೋಜನೆ ಏನಿದೆ, ಈ ಯೋಜನೆಯ ಉದ್ಘಾಟನೆಯ ನಂತರ ನಿಮಗೆ ಈ ಕಂತುಗಳ ಬಗ್ಗೆ ಮಾಹಿತಿ ತಿಳಿಸಬಹುದು ಅವರು ಅಂತ ಅನ್ಸುತ್ತೆ. ಸೊ ಕಾದು ನೋಡೋಣ. ಸದ್ಯಕ್ಕೆ ಇದು ಗೃಹಲಕ್ಷ್ಮಿ ಸಂಘದ ಯೋಜನೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ಬೋದು. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಧನ್ಯವಾದಗಳು.